ನಿಪ್ಪಾಣಿ, ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ಪಟ್ಟಣದ ರೋಟರಿ ಕ್ಲಬ್ ಅಫ್ ನಿಪ್ಪಾಣಿ ಮತ್ತು ಇನ್ನರ್ವೀಲ್ ಕ್ಲಬ್ ಆಫ್ ನಿಪ್ಪಾಣಿ ಇವರು ಪ್ರತಿ ತಿಂಗಳಿಗೊಂದು ಸಾಮಾಜಿಕ ಕಾರ್ಯನಿರ್ವಹಿಸಲು ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಿದ್ದಾರೆ. ಅದರಲ್ಲಿ ಪ್ರಥಮವಾಗಿ ತಾಯಿ ಮತ್ತು ಮಕ್ಕಳ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಾಣಂತಿಯರಿಗೆ ಹಣ್ಣು ಹಂಪಲುಗಳನ್ನು ಅವರಿಗೆ ಹಾಗೂ ಜನಿಸಿದ ಮಕ್ಕಳಿಗೆ ಪೌಷ್ಟಿಕಾಂಶಗಳು ಸಿಗಬೇಕೆಂದು ಒಳ್ಳೆಯ ರೀತಿಯ ಆರೋಗ್ಯ ಹಿತ ಕಾಪಾಡುವ ಸಲುವಾಗಿ ವಿಶೇಷವಾಗಿ ಹಣ್ಣು ಹಂಪಲು ವಿತರಣೆ ಮಾಡಿದರು. ಇದೇ ರೀತಿಯಾಗಿ ಪ್ರತಿ ತಿಂಗಳಿಗೊಂದು ಬೇರೆ ಬೇರೆ ಕಾರ್ಯಕ್ರಮಗಳ ಆಯೋಜನೆ ಮಾಡಿರ್ತಾರೆ. ಆದ್ದರಿಂದ ಸಾರ್ವಜನಿಕರು ಸಂಸ್ಥೆಯ ಸದುಪಯೋಗ ಪಡೆದುಕೊಳ್ಬೇಕು. ಈ ಕಾರ್ಯಕ್ರಮದಲ್ಲಿ ರೋಟರಿ ಕ್ಲಬ್ ಆಫ್ ನಿಪ್ಪಾಣಿ ಅಧ್ಯಕ್ಷರು ಡಾಕ್ಟರ್ ಚಂದ್ರಕಾಂತ ಕುರಭೇಟಿ ಹಾಗೂ ಇನ್ನರ್ವೀಲ್ ಕ್ಲಬ್ ಆಫ್ ನಿಪ್ಪಾಣಿ ಅಧ್ಯಕ್ಷರು ಅರ್ಚನಾ ಬುರ್ಜಿ, ಪುಷ್ಪ ಕುರಭೇಟಿ, ರೋಟರಿ ಕ್ಲಬ್ನ ಖಜಾಂಜಿ ಹಾಗೂ ಉದ್ಯಮಿ ರಮೇಶ್ ಪೈ ಮತ್ತು ಉದ್ಯಮಿ ಹಾಗೂ ಸಮಾಜ ಸೇವಕರಾದ ಪ್ರವೀಣ್ ತಾರಳೆ, ಮಾಜಿ ನಗರ ಸೇವಕರು ದಿಲೀಪ್ ಪಟಾಡೆ, ಆಶೀಶ್ ಕುರಭೇಟಿ, ರಾಜೇಶ್ ತಿಳವೆ, ಮಹಾಂತೇಶ ಹಿರೇಕೊಡಿ ಸೇರಿದಂತೆ ಸಂಸ್ಥೆಯ ಪದಾಧಿಕಾರಿಗಳು, ಸದಸ್ಯರು, ಸರ್ಕಾರಿ ಆಸ್ಪತ್ರೆಯ ವೈದ್ಯರು, ಸ್ಟಾಫ್ ನರ್ಸ್ಗಳು ಉಪಸ್ಥಿತರಿದ್ದರು.